ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವರ್ಷದ U P S C ಪೂರ್ವಭಾವಿ ಪರೀಕ್ಷೆ ಈಗಾಗಲೇ ಮುಗಿದಿದೆ. ತುಂಬ ಜನ ಆಸ್ಪಿರೆಂಟ್ಸ್ ಪರೀಕ್ಷೆನ ಬರೆದಿದ್ದೀರಾ. ಹಾಗೇನು ಎರಡು ಸಾವಿರದ ಇಪ್ಪತ್ತಾರರ U P S C ಪರೀಕ್ಷೆಗೆ ಸಿದ್ಧತೆ ನಡೆಸಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ ಆ್ಯಂಡ್ ತಯಾರಿಯನ್ನು ಆರಂಭಿಸಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಒಂದಿಷ್ಟು ಮಹತ್ವದ ಅಂಶಗಳು. ಆ್ಯಂಡ್ ತುಂಬ ಜನ ನನಗೂ ಕೂಡ ಕಮೆಂಟಲ್ಲಿ ಕೇಳಿದ್ರಿ, ಏನು ಅಂತಂದರೆ, ಸರ್ ನಾವು ಕೂಡ ಪರೀಕ್ಷೆಯನ್ನು ಕನ್ನಡ ಮಾಧ್ಯಮದಲ್ಲಿ ಬರಿಬೋದಾ, ಅಂದರೆ ಭಾಷೆ ವಿಚಾರದಲ್ಲಿ ನಮಗೆ ಇಂಗ್ಲೀಷ್ ಬರಲ್ಲ ಆ್ಯಂಡ್ ಹಿಂದಿ ಬರಲ್ಲ, ಸೊ ಕನ್ನಡದಲ್ಲಿ ನಾವು ಪರೀಕ್ಷೆಯನ್ನು ತೆಗೆದುಕೊಳ್ಬೋದು ಅಂತ. ಇನ್ನೊಂದು ವಿಶೇಷ ಸೂಚನೆ ಹೇಳ್ಬಿಡ್ತೀನಿ, ಇದು ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರೋ ವಿಚಾರ. ಈ ವಿಷಯದ ಬಗ್ಗೆ ಕೆಲವರು ಬಂದು ಸಡನ್ನಾಗಿ ಕಮೆಂಟ್ ಹಾಕೋರು ಇರ್ತಾರೆ, ಏನದೇ ವಿಷಯ ಅದು ಗೊತ್ತಿದೆ ಅದಕ್ಕೆ ಅಂತ. ಗೊತ್ತಿಲ್ಲದೇ ಇರೋರು ಇರ್ತಾರೆ, ಅಂಥವ್ರಿಗೆ ಈ ವಿಷಯದ ಒಂದು ತಿಳಿಸುವಂಥ ಪ್ರಯತ್ನ ಅಷ್ಟೇ. ಸೊ ಗೊತ್ತಿದ್ದವ್ರು ಡೋಂಟ್ ಏನಂತಾರೆ, ನಿಮಗೆ ವಿಡಿಯೋ ನೋಡೋ ಅವಶ್ಯಕತೆ ಸ್ಕಿಪ್ ಮಾಡಿ ಹೋಗ್ಬೋದು. ಸೊ ಏನು ಅಂತಂತಂದರೆ, ಕನ್ನಡದಲ್ಲೂ ಕೂಡ ಪರೀಕ್ಷೆಯನ್ನು ಬರಿಬೋದಾ ಆ್ಯಂಡ್ ಹೇಗೆಲ್ಲ ನಾವು ತಯಾರಿನ ಮಾಡ್ಕೋಬೇಕು ಅಂತ ನನಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ವಿಶೇಷವಾಗಿ U P S C ಮೂರು ಹಂತದಲ್ಲಿ ಪರೀಕ್ಷೆಯನ್ನು ನಡೆಸುತ್ತೆ. ಮೊದಲನೇದು ಪ್ರಿಲಿಮ್ಸ್ ಅಂದರೆ ಪೂರ್ವಭಾವಿ ಪರೀಕ್ಷೆ ಆ್ಯಂಡ್ ಮುಖ್ಯ ಪರೀಕ್ಷೆ, ಆಮೇಲೆ ಸಂದರ್ಶನ ಅಂದರೆ ವ್ಯಕ್ತಿತ್ವ ಪರೀಕ್ಷೆ ಅಂತ ಕರಿತೀವಿ, ಪರ್ಸನಾಲಿಟಿ ಟೆಸ್ಟು. ಸೊ ಈ ಮೂರರಲ್ಲಿ ನೀವು ಪೂರ್ವಭಾವಿ ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆಯೋದಕ್ಕೆ, ಅಂದರೆ ಕನ್ನಡದಲ್ಲಿ ಪರೀಕ್ಷೆ ನಿಮಗೆ ಅಲ್ಲಿ ಆಗಲ್ಲ. ಕಾರಣ ಪೂರ್ವಭಾವಿ ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆ ಪತ್ರಿಕೆ ಇರುತ್ತೆ. ಒಂದು paper one G S general studies and paper two C SAT ಇರುತ್ತೆ. So paper one G S ಏನಿರುತ್ತೆ ಅದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಇರುತ್ತೆ, ಆ್ಯಂಡ್ ಸಿ ಸ್ಯಾಟ್ ಕೂಡ ಅಷ್ಟೇ ಹಿಂದಿ ಆ್ಯಂಡ್ ಇಂಗ್ಲೀಷಲ್ಲಿ ಇರುತ್ತೆ. ಬಟ್ ಮುಖ್ಯ ಪರೀಕ್ಷೆಯಲ್ಲಿ ನೀವು ಬರೆಯೋದ್ರಿಂದ ಅಲ್ಲಿ ಏನಿರುತ್ತೆ, ಬರವಣಿಗೆ ರೂಪ ಇರೋದ್ರಿಂದ ಪತ್ರಿಕೆಗಳು ನಿಮ್ಗೆ ಒಂಬತ್ತು. ಸೊ ಅಲ್ಲಿ ನೀವು ಆಪ್ಷನಲನ್ನು ಕೂಡ ಕನ್ನಡ ಲಿಟ್ರೇಚರ್ ತೆಗೆದುಕೊಳ್ಬೋದು ಆ್ಯಂಡ್ ಇವನ್ ಪತ್ರಿಕೆಗಳನ್ನ ಕೂಡ ನೀವು ಉತ್ತರವನ್ನಲ್ಲಿ ಕನ್ನಡದಲ್ಲಿ ಬರಿಬೋದು. ಬಟ್ ಕ್ವಶನ್ ಪೇಪರ್ ನಿಮಗೆ ಯಾವುದೇ ಕಾರಣಕ್ಕೂ ಕನ್ನಡದಲ್ಲಿ ಬರಲ್ಲ, only English and Hindi. So ಇದನ್ನು ನೆನ್ಪಿಟ್ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಇಂಟರ್ವ್ಯೂ ಕೂಡ ನೀವು ಕನ್ನಡದಲ್ಲಿ ಕೊಡ್ಬೋದು, ಬಟ್ ನೀವು ನೇರವಾಗಿ ಸಂದರ್ಶಕರೊಂದಿಗೆ ಕನ್ನಡದಲ್ಲಿ ಮಾತಾಡೋಕ್ಕಾಗಲ್ಲ, ಅಲ್ಲಿ ಅನುವಾದಕರು ಇರ್ತಾರೆ. ಸೊ ಇದೊಂದು ಡಿಮೆರಿಟ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ರಿಸೋರ್ಸಸ್ ವಿಚಾರಕ್ಕೆ ಬಂದರೆ ನಿಮಗೆ ಏನು ಪುಸ್ತಕಗಳು ಕನ್ನಡದಲ್ಲಿ ಅಷ್ಟೊಂದು ಹೇರಳವಾಗಿ ಲಭ್ಯ ಇಲ್ಲ. ಕಾರಣ ಇಂಗ್ಲೀಷ್ ಆಥರ್ಸ್ ತುಂಬ ಎಫೆಕ್ಟಿವ್ ಆಗಿ ಬರೆದಿರುವಂಥ ಪುಸ್ತಕಗಳು, ಈಗ ಆರ್ಟ್ ಆ್ಯಂಡ್ ಕಲ್ಚರ್ ಆಗಿರ್ಬೋದು, ಆ್ಯಂಡ್ ನೆಕ್ಸ್ಟ್ ಯಾವುದು ಇಂಡಿಯನ್ ಪೊಲಿಟಿ, ಬೇರೆ ಬೇರೆ ಬುಕ್ಸ್ಗಳು ನಿಮಗೆ ಆಪ್ಷನಲ್ ಸಬ್ಜೆಕ್ಟಿಗೂ ಕೂಡ ಅಷ್ಟೊಂದು ಯಥೇಚ್ಛವಾಗಿ ನಿಮಗೆ ಸಿಗಲ್ಲ. ಇದು ಒಂದು ಕೂಡ ಕಾರಣ ಡಿಸ್ಕರೇಜ್ ಆಗೋದಕ್ಕೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸು. ಬಟ್ ಇದೆಲ್ಲವನ್ನು ಮೆಟ್ಟಿ ನಿಂತು ಕೂಡ ನಾನು ಕನ್ನಡದಲ್ಲಿ ಬರೀತೀನಿ, ಆದಷ್ಟು ನನಗೆ ಬೇಸಿಕ್ ಸ್ವಲ್ಪನಾದರೂ ಇಂಗ್ಲೀಷ್ ನಾಲೆಜ್ ಇದೆ. ಇನ್ನೊಂದು ಯು ಪಿ ಎಸ್ ಸಿ ನಿಮ್ಮ ಇಂಗ್ಲೀಷ್ ಸ್ಟ್ಯಾಂಡರ್ಡನ್ನು ಚೆಕ್ ಮಾಡಲ್ಲ, ಇದಂತೂ ಖಚಿತವಾಗಿ ನೆನ್ಪಿಟ್ಕೊಳ್ಳಿ. ಅಲ್ಲಿ ನಿಮಗೆ ಜಸ್ಟ್ ಇಂಗ್ಲೀಷ್ ಬರುತ್ತಾ, ಇಂಗ್ಲೀಷಲ್ಲಿ ನೀವು ಉತ್ತರವನ್ನು ಬರೀತೀರಾ, ಇಂಗ್ಲೀಷಲ್ಲಿ ಬರುವಂಥ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಂಡು ಕನ್ನಡಕ್ಕೆ ಬರೆಯೋ ಕೆಪಾಸಿಟಿ ಇದ್ದರೆ ಸಾಕು, ನೀವು ಮೇನ್ಸನ್ನು ಅಟೆಂಡ್ ಮಾಡ್ಬೋದು. ಸೊ ಇಲ್ಲಿವರೆಗೂ ಯಾರ್ಯಾರು ಬರೆದಿದ್ದಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಮ್ಮ ಕರ್ನಾಟಕದಿಂದ ನಿಮ್ಗೆ ಗೊತ್ತೇ ಇದೆ, ಕನ್ನಡದಲ್ಲಿ ಮೊದಲು I A S ಪರೀಕ್ಷೆಯನ್ನು ಬರೆದು ಪಾಸ್ ಮಾಡಿದಂಥವ್ರು ಕೆ ಶಿವರಾಮ್ ಸರು. ಸೊ ಅದಾದಮೇಲೆ ತುಂಬ ಜನ ಬರೆದಿದ್ದಾರೆ. ಆ್ಯಂಡ್ ಇನ್ನೂ ಒಂದು ಕೆಲವರು ಕನ್ಫ್ಯೂಸ್ ಆಗಿಬಿಡ್ತಾರೆ, ಏನು ಅಂತಂದರೆ ಕನ್ನಡದಲ್ಲಿ ಮುಖ್ಯ ಪರೀಕ್ಷೆ ಬರೆಯೋದಕ್ಕೂ ಕನ್ನಡ ಸಬ್ಜೆಕ್ಟನ್ನು ಕನ್ನಡ ಲಿಟ್ರೇಚರ್ನ ಆಪ್ಷನಲ್ ಆಗಿ ತೆಗೆದುಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಲ್ಲಿ ಆಪ್ಷನಲ್ ಪೇಪರ್ ಮಾತ್ರ ಅವ್ರು ಕನ್ನಡದಲ್ಲಿ ಬರೆದಿರ್ತಾರೆ, ಇನ್ನು ಉಳಿದಂಥದ್ದು ಇಂಗ್ಲೀಷಲ್ಲಿ ಬರೆದಿರ್ತಾರೆ. ಬಟ್ ಮಾಧ್ಯಮ ಅಂದರೆ ಯಾವಾಗ ನೀವು ಮುಖ್ಯ ಪರೀಕ್ಷೆಗೆ ಅರ್ಜಿ ಹಾಕ್ತಿರೋ ಆ ಡ್ಯಾಫ್ ಟು ಅಲ್ಲಿ ನಿಮ್ಗೆ ಅಲ್ಲಿ ಮೆನ್ಷನ್ ಮಾಡ್ಬೋದು, ನೀವು ಯಾವ ಮಾಧ್ಯಮದಲ್ಲಿ ಮುಖ್ಯ ಪರೀಕ್ಷೆನ ತೆಗೆದುಕೊಳ್ ತೆಗೆದುಕೊಳ್ತೀರಾ ಅಂತ. ಸೊ ಆವಾಗ ನೀವು ಅಲ್ಲಿ ಮೆನ್ಷನ್ ಮಾಡಬೇಕು, ನಾನು ಕನ್ನಡದಲ್ಲಿ ಮುಖ್ಯ ಪರೀಕ್ಷೆ ಇಂಟರ್ವ್ಯೂ ತೆಗೆದುಕೊಳ್ತೀನಿ ಅಂದರೆ ನಿಮಗೆ ಇಂಟರ್ವ್ಯೂ ಕೂಡ ಕನ್ನಡದಲ್ಲಿ ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತೆ. ಆ್ಯಂಡ್ ಮುಖ್ಯ ಪರೀಕ್ಷೆ ಕೂಡ ಕನ್ನಡದಲ್ಲಿ ಬರೀಬೋದು. ಯಾರೆಲ್ಲ ಈಗ twenty six upcoming twenty seven ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂದರೆ ಈಗ ಡಿಗ್ರಿ ಇರೋರು ಆರಾಮ್ಸೆ ನೀವು ಈಗಿಂದ ಪ್ರಿಪ್ರೇಷನ್ ಶುರು ಮಾಡಿದ್ರು ಕೂಡ ಒಂದು ಹಂತಕ್ಕೆ ತೆಗೆದುಕೊಂಡು ಬರ್ಬೋದು. ಖಂಡಿತವಾಗಿ ನಾವು ತುಂಬ ಜನ ಮಿಸ್ಟೇಕ್ ಮಾಡೋದೇನು, ಪದವಿ ಅಂತಿಮ ವರ್ಷ ಇದ್ದಾಗಲೇ ತಯಾರಿಯನ್ನು ಆರಂಭಿಸಿ ಬಿಡೋದು ತುಂಬ ಅತ್ಯುತ್ತಮ. ಕಾರಣ ಅದರಲ್ಲಿ especially B A arts students ಆದರೆ ಕಾಲೇಜಲ್ಲಂತೂ ಏನು ಯಥೇಚ್ಛವಾದಂಥ ಸಿಲೆಬಸ್ ಇರಲ್ಲ, ಆರಾಮಾಗಿ ಬರೆದು ಪಾಸ್ ಆಗ್ಬೋದು. ಬಟ್ ಅಲ್ಲಿ ನೆಗ್ಲೆಕ್ಟ್ ಮಾಡಿದಾಗ ನಮಗೆ ಎರಡು ಮೂರು ವರ್ಷ ಎಕ್ಸ್ಟ್ರಾ ಬೇಕಾಗ್ಬಿಡುತ್ತೆ. ಇಲ್ಲಿ ಎರಡು ಮೂರು ಅಟೆಂಪ್ಟ್ಸ್ ಯಾಕೆ ತೆಗೆದುಕೊಳ್ಳುತ್ತೆ ಅನ್ನೋ ರೀಸನ್ ಇಷ್ಟೇ, ನಾವು ಈ ಹಿಂದಿನ ಹಂತದಲ್ಲಿ ತಯಾರಿಯನ್ನು ಸರಿಯಾಗಿ ಆರಂಭಿಸಿರಲ್ಲ ಆ್ಯಂಡ್ ಸರಿಯಾದ ಮಾರ್ಗದರ್ಶನದ ಕೊರತೆ ಇರುತ್ತೆ. ಮೇನ್ ಮುಖ್ಯವಾಗಿ ಆಗ್ತಾ ಇರುವಂಥದ್ದು ಇದೆ. ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ಕೋಚಿಂಗ್ ಅನ್ನೋದೊಂದು ಬಿಟ್ಟರೆ ಸೆಲ್ಫ್ ಸ್ಟಡಿ ಮಾಡೋರಿಗೆ ಸರಿಯಾದ ಗೈಡೆನ್ಸ್ ಸಿಗಲ್ಲ. ಈಗ ಕೋಚಿಂಗ್ ತೆಗೆದುಕೊಳ್ಳೋದಕ್ಕೆ ಎಲ್ಲರಿಗೂ ಕೂಡ ಅದು ಪಾಸಿಬಲ್ ಆಗಲ್ಲ. ಕಾರಣ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಬೇಕು. ಸರ್ಕಾರದಿಂದ ಫ್ರೀ ಕೋಚಿಂಗ್ ಬಿಟ್ಟಾಗ ದಯವಿಟ್ಟು ಸದುಪಯೋಗ ಪಡಿಸ್ಕೊಳ್ಳಿ. ಈಗ already I A S K ಎಸ್ದು free ಕೋಚಿಂಗ್ದು exam ನಡೀತಾ ಇದೆ ತರ್ಟಿ ಫಸ್ಟು ಎಚ್ ಕೆ ಭಾಗದವರಿಗೆ, ನಾನ್ ಎಚ್ ಕೆ ಅವ್ರಿಗೆ ಬಿಡ್ತಾರೆ ಅಪ್ಲಿಕೇಶನ್, ನೀವು ಕೂಡ ಹಾಕಿ. ಸೊ ದಯವಿಟ್ಟು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಯಾವಾಗ ಈ ರೀತಿ ಅವಕಾಶಗಳು ಸಿಕ್ಕಾಗ ನೆಗ್ಲೆಕ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿ ಮತ್ತೆ ಮತ್ತೆ ಅವಕಾಶಗಳು ಸಿಗಲ್ಲ. ಒಂದು ಒಳ್ಳೆ ತರಬೇತಿ ಕೇಂದ್ರ ಸಿಗುತ್ತೆ, ಸರಿಯಾದ ಮಾರ್ಗದರ್ಶನ ಸಿಗುತ್ತೆ. ಆ್ಯಂಡ್ ಇನ್ನೊಂದು, ಇತ್ತೀಚೆಗಷ್ಟೇ ನಮ್ಮ ಶಾಂತಪ್ಪ ಕುರುಬರ್ ಸರ್ ನೀವು ಕೇಳಿರ್ಬೋದು, ಅವರು ಒಂಬತ್ತು ಬಾರಿ ಬರೆದಂಥವ್ರು ಪರೀಕ್ಷೆದಲ್ಲಿ ಅವರು ನಾಲ್ಕು ಬಾರಿ ಕನ್ನಡದಲ್ಲೇ ಬರೆದಿದ್ದಾರೆ ಮುಖ್ಯ ಪರೀಕ್ಷೆ. ಆ್ಯಂಡ್ ಮೂರನೇ ಬಾರಿ ಮೂರನೇ ಪ್ರಯತ್ನದಲ್ಲಿ ಅವರು ಇಂಟರ್ವ್ಯೂ ಕೂಡ ಕನ್ನಡದಲ್ಲೇ ಕೊಟ್ಟಿದ್ರಂತೆ. ಸೊ ಅವರು ಕೂಡ ಅಂಥವ್ರು ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ಶಾಂತಪ್ಪ ಸರ್ ಪರ್ಸ್ನಲಿ ಹೇಳಬೇಕಂತಂದ್ರೆ ತುಂಬ ಒಳ್ಳೆಯ ವ್ಯಕ್ತಿ. ಪ್ರತಿಯೊಬ್ಬರು ಕೂಡ ಅವ್ರ ಹತ್ರ ಹೋಗಿ ನೀವು ಗೈಡೆನ್ಸ್ ತೆಗೆದುಕೊಳ್ಬೋದು, ಯಾರಿಗೂ ಕೂಡ ಇಲ್ಲ ಅಂತ ಹೇಳೋ ವ್ಯಕ್ತಿ ಅಲ್ಲ. ಸೊ ಆದಷ್ಟು ನೀವು ಅವ್ರ ಹತ್ರ ಹೋಗಿ, ಸರ್ ನಾನು ಈ ಕನ್ನಡದಲ್ಲಿ ಪ್ರಿಪೇರ್ ಆಗ್ತೀನಿ, ಏನು ರಿಸೋರ್ಸಸ್ ಓದಬೇಕು ಅಂತಂದರೆ ಖಂಡಿತವಾಗಿ ನಿಮ್ಗೆ ಒಂದು ಒಳ್ಳೆ ಬುಕ್ ಲಿಸ್ಟ್ ಮಾಡಿಕೊಡ್ತಾರೆ ಅವರು. ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವವುಳ್ಳಂಥ ವ್ಯಕ್ತಿ ಅವರು. ಸೊ ಅದಕ್ಕೆ ದೇವರವ್ರನ್ನ ಆ ಸ್ಥಾನದಲ್ಲಿ ಇಟ್ಟಿರೋದು. ಯಾರ ಮನಸ್ಸಲ್ಲಿ ಮಗುವಿನ ಸ್ವಭಾವ ಇರುತ್ತೆ, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸದಂಥ, ಇನ್ನೊಬ್ಬರಿಗೆ ಸದಾ ಒಳಿತನ್ನು ಬಯಸುವಂಥ ಮನಸ್ಸಿರುತ್ತೆ, ಅಂಥವರಿಗೆ ದೇವರು ಸದಾ ಆಶೀರ್ವಾದ ಮಾಡ್ತಾನೆ. ಅದಕ್ಕೆ ಅವರು ಸಬ್ ಇನ್ಸ್ಪೆಕ್ಟರ್ ಹುದ್ದೆಯಿಂದ ಇವತ್ತು I P S ಹುದ್ದೆಗೆ ಹೋಗ್ತಾ ಇರೋದು. ಅದಕ್ಕೆ ಸದಾ ಏನು ಮಾಡಬೇಕು ನೀವು ಅಂತಂದರೆ, ನೀವು ಸ್ಪರ್ಧಾತ್ಮಕ ಪರೀಕ್ಷಾ ಒಂದು ಫೀಲ್ಡಿಗೆ ಎಂಟ್ರಿ ಕೊಟ್ಟಾಗ ಫಸ್ಟು ಅಹಂಕಾರವನ್ನು, ನಾನು ತುಂಬ ಸಲ ಹೇಳ್ತೀನಿ, ಅಹಂಕಾರವನ್ನು ಬಿಡಬೇಕು. ಕೆಲವರು ತುಂಬ ಜನ ನೋಡ್ತೀನಿ ನಾನು, ಹಲವಾರು ಜನ ಸ್ವಲ್ಪ ಓದಿದ ತಕ್ಷಣ ಒಂದು ಗರ್ವ ಅನ್ನೋದು ಶುರು ಆಗ್ಬಿಡೋದು. ನಾನು ಎಲ್ಲ ತಿಳ್ಕೊಂಡಿದ್ದೀನಿ, ನನಗೆಲ್ಲ ಗೊತ್ತು, ನಾನೇನು, ಆ ಗರ್ವ ಪಕ್ಕ ನಮ್ಮನ್ನು ಸೋಲಿಸುತ್ತೆ. ಇಲ್ಲಿ ಪುಸ್ತಕಗಳನ್ನು ಓದುವ ರೀತಿ ಕೂಡ ಅಷ್ಟೇ. ನಮ್ಮ ವಿಶ್ವ ಕಿಂಗ್ಡಮ್ ಸರ್ ಹೇಳ್ತಾ ಇರ್ತಾರೆ, ಮಗುವಿನ ಮನಸ್ಸಿನಲ್ಲಿ ಇಟ್ಕೊಂಡು ಪುಸ್ತಕಗಳನ್ನ ಓದಬೇಕಂತ. ಆಗ ಮಾತ್ರ ನಮ್ಮ ಮನಸ್ಸಿಗೆ ಎಲ್ಲವೂ ಕೂಡ ತೆಗೆದುಕೊಳ್ಳೋದಕ್ಕೆ ಆ್ಯಂಡ್ ನಮ್ಮ ಮೈಂಡ್ಗೆ ಎಲ್ಲವೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಾವು ಅಹಂಕಾರದಿಂದನೋ ಅಥವಾ ಏನೋ ಈ ಒಂದು ಈಗೋದಿಂದನೋ ಬುಕ್ಸನ್ನು ಬುಕ್ ಮುಂದೆ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದು ನಮ್ಗೆ ಒಲಿಯಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ, ನೀವು ಎಲ್ಲ ಗರ್ವವನ್ನು ಬಿಟ್ಟು ಸದಾ ತುಂಬ ಕ್ರಿಯಾಶೀಲರಾಗಿ ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಮಾತ್ರ ಯಶಸ್ಸು ಸಿಗುತ್ತೆ. ಸೊ ಯು ಪಿ ಎಸ್ ಸಿಲಿ ಈ ರೀತಿ ಅವಕಾಶ ಇದೆ. ಆ್ಯಂಡ್ ಇನ್ನೊಂದು, ಪ್ರಿಲಿಮ್ಸ್ ಪರೀಕ್ಷೆ ನಮ್ಮ ಕನ್ನಡಿಗರಿಗೆ ಟಫ್ ಆಗೋದಕ್ಕೆ ಮುಖ್ಯ ಕಾರಣ ಕನ್ನಡ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಇರಲ್ಲ, ಅಂದರೆ ಹಿಂದಿಯಲ್ಲಿರುತ್ತೆ ಆ್ಯಂಡ್ ಇಂಗ್ಲೀಷಲ್ಲಿರುತ್ತೆ. ಸೊ ಇದಕ್ಕೂ ಕೂಡ ಹೋರಾಟ ನಡೀತಾ ಇದೆ. ಅಂದರೆ ಮುಂಬರುವ ದಿನಗಳಲ್ಲಿ ಮಾಡಿ, ಈಗ ಆಲ್ರೆಡಿ ರೈಲ್ವೆ ಎಕ್ಸಾಮ್ ಕೂಡ ಕನ್ನಡದಲ್ಲಾಗಿದೆ, ಎಸ್ ಎಸ್ ಸಿ ಕೂಡ ಈ ರೀತಿ ಇದನ್ನು ಕೂಡ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ ಅಂತ ತುಂಬ ಜನರ ಬಹಳ ದಿನದ ಧ್ವನಿ ಕೂಡ ಇದೆ ಇದಕ್ಕೆ. ಸೊ ನೋಡೋಣ, ಇದು ಕೂಡ ಆದರೆ ಪ್ರತಿಭಾನ್ವಿತರಿಗೆ ಮತ್ತಷ್ಟು ಅವಕಾಶ ಸಿಕ್ಕಂಗೆ ಆಗುತ್ತೆ. ಕಾರಣ ಹಿಂದಿಯವರಿಗೆ ಪ್ಯಾಸೇಜ್ಗಳು ತುಂಬ ಈಸಿ ಆಗಿಬಿಡುತ್ತೆ, ಸಿ ಸ್ಯಾಟ್ದಾಗಿರ್ಬೋದು ಆ್ಯಂಡ್ ಜಿ ಎಸ್ ಅಲ್ಲಿ ಓದ್ಕೊಂಡು ಆರಾಮಾಗಿ ಬರೀತಾರೆ. ಕನ್ನಡದವರಿಗೆ ಅಲ್ಲಿ ಸ್ವಲ್ಪ ಒಂದು ಸೆಂಟೆನ್ಸ್ ನಿಮಗೆ ಅರ್ಥ ಆಗಿಲ್ಲ ಅಂದರೂ ಕೂಡ ಇಡೀ ಪ್ಯಾಸೇಜ್ನ ಅರ್ಥವೇ ನಿಮಗೆ ತಪ್ಪು ಆಗ್ಬಿಡುತ್ತೆ. ಕ ಅದರಿಂದ ಮಾರ್ಕ್ಸ್ಗಳು ತುಂಬ ಕಡಿಮೆ ಬರುತ್ತೆ. ಆ್ಯಂಡ್ ಆದಷ್ಟು ಯು ಪಿ ಎಸ್ ಸಿಗೆ ಆ್ಯಂಡ್ ಎಸ್ ಎಸ್ ಸಿಗೆ ಆ್ಯಂಡ್ ಆರ್ ಆರ್ ಬಿ ಪರೀಕ್ಷೆಗಳಿಗೆ, ಸೆಂಟ್ರಲ್ ಗೌರ್ಮೆಂಟ್ನ ಪರೀಕ್ಷೆಗಳಿಗೆ ತಯಾರಿಯನ್ನು ಮಾಡಿ ಅಂತ ಯಾಕೆ ಇತ್ತೀಚೆಗೆ ಸಲಹೆ ನಾನು ಕೊಡ್ತಾ ಇರೋದು ಅಂತಂದರೆ, ಕೆ ಪಿ ಎಸ್ ಸಿ ಅಂತೂ ಕಂಪ್ಲೀಟಾಗಿ ಹೊಸ್ದಾಗಿ ಹೋಗ್ಬಿಟ್ಟಿದೆ. ಒಂದು ಪರೀಕ್ಷೆಯನ್ನು ಕೂಡ ಅವರು ಸರಿಯಾಗಿ ನಡೆಸ್ತಾರೆ. ಇನ್ನು ಕೆ ಇ ಅವರು ನಡೆಸ್ತಾರೆ. ಇನ್ನು ನೋಟಿಫಿಕೇಷನ್ಗಳಿಗೆ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಯಾವುದೂ ಇಲ್ಲ ಒಳ ಮೀಸಲಾತಿಯಿಂದ. ಈ ನೋಟಿಫಿಕೇಷನ್ ಆಗೋಷ್ಟರಲ್ಲಿ ನೀವು ಅಟ್ಲೀಸ್ಟ್ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿಕೊಂಡ್ರೆ ಬೇರೆ ಬೇರೆ ಎಕ್ಸಾಮ್ಸ್ ಕೂಡ ನೀವು ಅಟೆಂಡ್ ಮಾಡ್ಬೋದು. ಯಾವುದೇ ಆಗಲಿ ಒಂದ್ರ ಕಡೆ ಸಿಂಗಲ್ ಫೋಕಸ್ ಆಗಿದ್ದರೆ ಯಶಸ್ಸು ಫಿಕ್ಸ್ ಆಗಿ ನಿಮ್ಗೆ ಸಿಗುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಷ್ಟು ಯು ಪಿ ಎಸ್ ಸಿಯನ್ನು ಕನ್ನಡದಲ್ಲಿ ಬರೀಬಹುದಾ ಅಂತ ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ. ಆ್ಯಂಡ್ ಇದಕ್ಕಿಂತ ಸಂಬಂಧಪಟ್ಟಾಗಿ ಹೆಚ್ಚಿನ ಹೆಚ್ಚು ಏನಾದರೂ ಯು ಪಿ ಎಸ್ ಸಿ ಪರೀಕ್ಷೆ ಬಗ್ಗೆ, ಪ್ರಶ್ನೆ ಪತ್ರಿಕೆಗಳ ಬಗ್ಗೆ, ಯಾವುದರ ಬಗ್ಗೆ, ಎನಿ ಎಕ್ಸಾಮ್ ಯಾವ ಪರೀಕ್ಷೆ ಬಗ್ಗೆ ನಿಮಗೆ ಅಪ್ಡೇಟ್ ಬೇಕು, ದಯವಿಟ್ಟು ಕೂಡಲೇ ಕಮೆಂಟ್ ಮಾಡಿ. ಈ ಪರೀಕ್ಷೆ ಬಗ್ಗೆ ನಮಗೆ ಕಂಪ್ಲೀಟ್ ಮಾಹಿತಿ ಬೇಕು, ವಿತ್ ಸಿಲೆಬಸ್ ಏನೇ ಇರಲಿ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.